ಜಿಲ್ಲೆಯ ಯುವ ಮೋರ್ಚಾ ಉಪಾಧ್ಯಕ್ಷರಾದ ಅವಿನಾಶ್ ನಾಯ್ಡು ಅವರು ಮತ್ತು ನಮ್ಮ ಹಿಂದುಳಿದ ವರ್ಗ ಮೋರ್ಚಾದ ಅಧ್ಯಕ್ಷರಾದಂಥ ರೇಣುಕಪ್ಪನವರು, ಶಕ್ತಿ ಕೇಂದ್ರದ ಅಧ್ಯಕ್ಷರಾದ ಹರೀಶ್ ಅವರು ಇವತ್ತು ನಮ್ಮ ಜೊತೆಲಿದ್ದಾರೆ. ಜೊತೆಗೆ ಇವತ್ತಿನ ಪತ್ರಿಕಾಗೋಷ್ಠಿಯ ಉದ್ದೇಶ ನಮಗೆಲ್ಲರಿಗೂ ಮಾಹಿತಿ ಇದೆ. ಜನವರಿ ಇಪ್ಪತ್ತಾರನೇ ತಾರೀಕು ನಡೆದಂಥ ಗಣರಾಜ್ಯೋತ್ಸವದ ಸಮಾರಂಭದಲ್ಲಿ ಶಾಸಕರು ಒಂದು ರಾಷ್ಟ್ರೀಯ ಏನು ಲಾಂಛನಗಳಿದ್ವು, ಆ ಲಾಂಛನಗಳ ಪ್ರದರ್ಶನದ ಮೂಲಕ ಏನು ನೃತ್ಯವನ್ನ ಶಾಲೆಯ ಮಕ್ಕಳು ಮಾಡ್ತಾ ಇದ್ರು ಮತ್ತು ಅದಕ್ಕೆ ಏನು ಪ್ರಥಮ ಬಹುಮಾನ ಆ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಬಂದಿತ್ತು, ಅದನ್ನ ಶಾಸಕರು ಆ ವೇದಿಕೆ ಮೇಲೆ ಒಬ್ಬರು ಶಿಕ್ಷಕರನ್ನ ಅವಮಾನ ಮಾಡೋದ್ರ ಮೂಲಕ ಮತ್ತು ಅವರಿಗೆ ದೊರೆತಿದ್ದಂಥ ಮೊದಲನೆಯ ಬಹುಮಾನವನ್ನ ಕುತಂತ್ರದಿಂದ ಮತ್ತು ಒತ್ತಡವನ್ನು ಏರಿ ಅವರಿಗೆ ನಾಲ್ಕನೇ ಸ್ಥಾನ ಕೊಟ್ಟಿರ್ತಕ್ಕಂಥದ್ದು ಮತ್ತು ತಾಲೂಕಿನ ಎಲ್ಲ ಅಧಿಕಾರಿಗಳ ಸಮ್ಮುಖದಲ್ಲಿ ಶಾಲಾ ಶಿಕ್ಷಕರಿಗೆ, ಅದರಲ್ಲೊಬ್ಬರು ಮಹಿಳೆಯರಿಗೆ ಧಮಕಿ ಹಾಕಿ ಮತ್ತು ದುರ್ವರ್ತನೆ ತೋರಿರ್ತಕ್ಕಂಥ ಶಾಸಕರ ನಡೆಯನ್ನು ಇಡೀ ರಾಜ್ಯದಾದ್ಯಂತ ಟಿ ವಿ ಮಾಧ್ಯಮಗಳಲ್ಲಿ ನಮ್ಮ ಅನೇಕ ಮುಖಂಡರುಗಳಿಗೆ, ರಾಜ್ಯದ ಮುಖಂಡರಿಗೂ ಗೊತ್ತಾಯಿತು. ನಾನು ಆ ದಿನ ಬೆಂಗಳೂರಿನಲ್ಲಿದ್ದರಿಂದ ನೆಕ್ಸ್ಟ್ ಡೇ ನಮಗೆ ರಾಜ್ಯ ಕಾರ್ಯಕಾರಿಣಿ ಇದ್ದಿದ್ದರಿಂದ ನಾನು ಅನೇಕ ಪತ್ರಿಕಾ ಮಾಧ್ಯಮದ ಮಿತ್ರರಿಗೆ ನಾನು ಅದನ್ನು ಖಂಡನೆ ಮಾಡಿ ತಿಳಿಸಿದೆ. ಈಗ ನಮ್ಮ ರಾಜ್ಯದ ಮುಖಂಡರ ಸೂಚನೆ ಮತ್ತು ಈ ಶಾಸಕರ ಏನೊಂದು ರಾಷ್ಟ್ರೀಯ ಲಾಂಛನದ ಒಂದು ಅವಮಾನ ಮಾಡೋದ್ರ ಮುಖೇನ ಸಂವಿಧಾನಿಕವಾಗಿ ಕೊಟ್ಟಂಥ ಒಂದು ಏನೊಂದು ಮಾನ್ಯತೆ ಇದೆ, ಆ ಮಾನ್ಯತೆಗೆ ಅಗೌರವ ತೋರಿರ್ತಕ್ಕಂಥ ಈ ಶಾಸಕರ ದುರಹಂಕಾರದ ಒಂದು ವರ್ತನೆಯನ್ನ ಭಾರತೀಯ ಜನತಾ ಪಕ್ಷ ಅಷ್ಟೇ ಅಲ್ಲ, ಅರಸೀಕೆರೆಯ ಎಲ್ಲ ಜನ ತಲೆ ತಗ್ಗಿಸ್ತಕ್ಕಂಥ ಒಂದು ಒಂದು ನಡವಳಿಕೆಯನ್ನ ಈ ಶಾಸಕರು ಮಾಡಿದ್ದಾರೆ. ಅಷ್ಟೇ ಅಲ್ಲ, ತಮಗೆಲ್ಲ ಗೊತ್ತಿರೋ ರೀತಿಯಲ್ಲಿ ಎಲ್ಲ ಸಂಘಟನೆಗಳು ಎಲ್ಲ ಕಡೆ ಇವರು ಇದೇ ರೀತಿ ದುರ್ವರ್ತನೆಯನ್ನು ತೋರ್ತಕ್ಕಂಥದ್ದು, ಎಲ್ಲದರಲ್ಲೂ ಮೂಗು ತೂರಿಸ್ತಕ್ಕಂಥದ್ದು, ಸಣ್ಣ ಸಣ್ಣ ವಿಚಾರಗಳನ್ನು ಸಹ ರಾಜಕಾರಣಕ್ಕೆ ದುರ್ಬ ದುರ್ಬಳಕೆ ಮಾಡ್ತಕ್ಕಂಥ ಒಂದು ಚಾಳಿ ಇವರಿಗೆ ಮೈಗೂಡಿಸ್ಕೊಂಡಿರ್ತಕ್ಕಂಥವ್ರು. ಮಕ್ಕಳ ಒಂದು ಸಾಂಸ್ಕೃತಿಕವಾದಂಥ ನಡೀತಕ್ಕಂಥ ಕಾರ್ಯಕ್ರಮದಲ್ಲೂ ಸಹ ಇವರು ರಾಜಕಾರಣ ಮಾಡ್ತಾರೆ ಅಂತಂದ್ರೆ ಇವರು ಯಾವ ಸ್ಥಿತಿಗೆ ತಲುಪಿದ್ದಾರೆ. ಈ ಕ್ಷೇತ್ರದಲ್ಲಿ ನಾಲ್ಕು ಬಾರಿ ಶಾಸಕರಾಗಿ ನಾವು ಅದಕ್ಕೆ ಜನಮನ್ನಣೆ, ಜನಕ್ಕೇನು ತೀರ್ಪು ಕೊಟ್ಟಿದ್ದಾರೆ ಅದಕ್ಕೆ ಸ್ವಾಗತವನ್ನು ಮಾಡ್ತೀನಿ. ಆದರೆ ಜನ ಕೊಟ್ಟಂತ ತೀರ್ಪನ್ನ ದುರಹಂಕಾರದಿಂದ ಒಂದು ಏನು ರಾಷ್ಟ್ರೀಯ, ಅದರಲ್ಲೂ ಪ್ರಮುಖ ರಾಷ್ಟ್ರೀಯ ಹಬ್ಬವಾದಂಥ ಗಣರಾಜ್ಯೋತ್ಸವ ದಿನ ಈ ರೀತಿ ಅವರು ವೇದಿಕೆಯಲ್ಲಿ ತಾಲೂಕು ದಂಡಾಧಿಕಾರಿಗಳು ಮತ್ತೆಲ್ಲ ಅಧಿಕಾರಿಗಳ ಸಮ್ಮುಖದಲ್ಲಿ ಒಂದು ರಾಷ್ಟ್ರೀಯ ಲಾಂಛನಕ್ಕೆ ಕಮಲದ ಚಿಹ್ನೆ ಬಿಜೆಪಿನ ಒಂದೇ ಕಾರಣಕ್ಕೆ ಇವರು ಈ ರೀತಿ ವರ್ತನೆ ಮಾಡಿದ್ದಾರೆ. ಆದರೆ ಇದನ್ನ ಬಿಜೆಪಿ ಬಲವಾಗಿ ಖಂಡಿಸುತ್ತೆ. ಅಷ್ಟೇ ಅಲ್ಲ, ತಮಗೆಲ್ಲ ಗೊತ್ತಿರೋ ರೀತಿಯಲ್ಲಿ ಅನೇಕ ಪಕ್ಷಗಳ ಲಾಂಛನಗಳು, ಕಾಂಗ್ರೆಸ್ಸಿನ ಪಕ್ಷದ ಲಾಂಛನ ಹಸ್ತ ಆಗಿದೆ. ಆದರೆ ಇವರು ಹಸ್ತವನ್ನ ಕತ್ತರಿಸಿ ಕೈ ಇಟ್ಟು ಹಾಕಿಲ್ಲ ಅಥವಾ ಮುಚ್ಚೆ ಇಟ್ಕೊಂಡಿರಕ್ಕಿಲ್ಲ. ಇದೇ ರೀತಿ ಸೈಕಲ್ ಚಿಹ್ನೆ ಇರ್ಬೋದು, ಶಂಖದ ಚಿಹ್ನೆ ಇರ್ಬೋದು, ಬಾಣದ ಚಿಹ್ನೆ ಇರ್ಬೋದು, ಎಲೆ ಗುರುತಿರ್ಬೋದು, ಎಲ್ಲ ಕಡೆ ಸಾಂಸ್ಕೃತಿಕ ಇದರಲ್ಲಿ ಇದನ್ನು ಪ್ರದರ್ಶನಗೊಳ್ಳುತ್ತೆ. ಆದರೆ ಅದರಲ್ಲಿ ಪ್ರಮುಖವಾಗಿ ಇದನ್ನೇ ಗುರ್ತಿಟ್ಕೊಂಡು ತನ್ನ ಕೀಳು ಅಭಿರುಚಿಯನ್ನ ಅಭಿವ್ಯಕ್ತಪಡಿಸಿರ್ತಕ್ಕಂಥ ಈ ಶಾಸಕರ ನಡೆ ಇದೇ ರೀತಿ ಮುಂದುವರೆದ್ರೆ ಭಾರತೀಯ ಜನತಾ ಪಕ್ಷ ಅಷ್ಟೇ ಅಲ್ಲ, ಈ ತಾಲೂಕಿನಲ್ಲಿ ಇವರ ವಿರುದ್ಧ ಒಂದು ಸಂಘಟಿತವಾದಂಥ ಒಂದು ಹೋರಾಟವನ್ನ ಬರುವಂಥ ದಿನದಲ್ಲಿ ನಾವು ರೂಪಿಸ್ತಾ ಇದ್ದೀವಿ. ಅದೇ ರೀತಿ ಜಿಲ್ಲಾಧಿಕಾರಿಗಳಿಗೆ, ತಾಲೂಕು ದಂಡಾಧಿಕಾರಿಗಳಿಗೆ ಮತ್ತು ರಾಜ್ಯಪಾಲರಿಗೆ, ಸಭಾಧ್ಯಕ್ಷರಿಗೆ ಇವರ ಏನು ಸಾಂವಿಧಾನಿಕ ವಿರೋಧಿ ನಡೆ ಇದೆ, ಇದನ್ನ ಇವ್ರನ್ನ ವಜಾ ಮಾಡಬೇಕು ಶಾಸಕ ಸ್ಥಾನದಿಂದ. ಇವರು ಸಾರ್ವಜನಿಕವಾಗಿ ಕ್ಷಮೆ ಕೇಳಬೇಕು. ಆ ಒಂದು ಶಾಸಕ, ಆ ಒಂದು ಶಿಕ್ಷಕರಿಗೆ ಮತ್ತು ಆ ಶಾಲೆಯ ಮುಖ್ಯಸ್ಥರಿಗೆ ಕ್ಷಮೆ ಕೇಳಬೇಕು ಮತ್ತು ಸಾರ್ವಜನಿಕವಾಗಿ ಕ್ಷಮೆ ಕೇಳಬೇಕು ಅಂತ ನಾವು ಭಾರತೀಯ ಜನತಾ ಪಕ್ಷ ಒತ್ತಾಯ ಮಾಡ್ತಾ ಇದ್ದೀವಿ.